Good morning, welcome back to my channel. So ಇವತ್ತು ಸಂಡೇ, ಜುಲೈ 7ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 10:30. ಜೋರು ಮಳೆ ಬರ್ತಿದೆ ಗೈಸ್. ನಾನು ಇಲ್ಲಿ ಫ್ರಂಟಲ್ಲಿ ಕನ್ನಡಿ ಇಟ್ಕೊಂಡು ಕುತ್ಕೊಂಡಿದ್ದೇನೆ. ಕೂದಲಿದ್ದು ಟ್ಯಾಂಗಲ್ಸ್ ಎಲ್ಲ ರಿಮೂವ್ ಮಾಡಿದೆ. ಇನ್ನು ಕಿವಿಗೆ ಮುಲಾಮ್ ಹಚ್ಬೇಕು ಗೈಸ್. ಅದಲ್ಲದೆ ಪಿಂಪಲ್ಸ್ ತುಂಬ ಬಿದ್ದಿದೆ ನೋಡಿ. 1 2 3 4 5 and 6 and 7 8 ತುಂಬ ಪಿಂಪಲ್ಸ್ ಬಿದ್ದಿದೆ ಗೈಸ್. ಅದಕ್ಕೆ ಏನಾದರೂ ಮಾಡುವ ಅಂತೇಳಿ ನೋಡ್ತಾ ಇದ್ದೇನೆ. ಆ್ಯಂಡ್ ಪಿಂಪಲ್ಸ್ ಮಾರ್ಕ್ಸ್ ಕೂಡ ನೋಡಿ ಹಾಗೆ ಹಾಗೆ ಉಳ್ಕೊಳ್ಳಿದೆ. ಸೊ ಜೋರಂದರೆ ಜೋರು ಮಳೆ ಬರ್ತಿದೆ. ಆ್ಯಂಡ್ ತೋರಿಸ್ತೇನೆ ಗೈಸ್, ಜೋರು ಮಳೆ ಬರ್ತಿದೆ ನೋಡಿ. ಆ್ಯಂಡ್ ನಾನಿಲ್ಲಿ ಕನ್ನಡಿ ಮುಂದೆ, ಫ್ರಂಟ್ ಇದು ಕನ್ನಡಿ, ಇದೆಲ್ಲ ಗಲೀಜಿಂತ ಅನ್ಕೋಬೇಡಿ, ಇದು ಕಲೆ ಕಲೆ ಗೈಸ್. ಸೊ ಕನ್ನಡಿ ಮುಂದೆ ಹೀಗೆ ಕುತ್ಕೊಂಡು ಕೂದಲು ಬಾಚ್ಕೋತಾ ಇದ್ದೆ. ಇನ್ನೊಂದು ವಿಷಯ ಹೇಳಬೇಕು, ನಂದು ಚಿಕ್ಕ ಬ್ರೋ ಬಂದಿದ್ದಾನೆ ಬೆಂಗಳೂರಿಂದ. ನಿನ್ನೆ ಮಾರ್ನಿಂಗ್ ಬಂದ, ಬಟ್ ನಿನ್ನೆ ವ್ಲಾಗ್ ಮಾಡಿರಲಿಲ್ಲಲ್ಲ, ಹಾಗಾಗಿ ತೋರಿಸಿರ್ಲಿಲ್ಲ. ಇವಾಗ ಒಳಗಡೆ ಇದ್ದಾನೆ ಆ್ಯಂಡ್ ತೋರಿಸ್ತಾನೆ ಆಮೇಲೆ. ಸಂಡೇ ಇವತ್ತು ಏನು ಐಡಿಯಾ, ಗುಂಡು ಹೇಳಿದ್ಲು ನಾಳ್ದು 14ಗೆ ಹೋಗೋ ಬದಲು ಕಟೀಲಿಗೆ ಇವತ್ತು ಹೋಗುವ ಅಂತೇಳಿ. ಬಟ್ ನಿನ್ನೆ ಬಂದು ಹೇಳಿದ್ದು ಅವಳು, ಏನು ಪ್ರಿಪೇರ್ ಆಗಿಲ್ಲ ನಾನು. ಸೊ ನೋಡ, 14ಗೆ ಹೋಗೋದಂತ ಡಿಸೈಡ್ ಮಾಡಿದ್ದೇನೆ ನಾನು. ಗೈಸ್, 1 ಗಂಟೆ ಆಗ್ತಾ ಬಂತು. ಚಿಕನ್ ತೊಗೊಂಡು ಬರ್ಲಿಕ್ಕೆ ಹೇಳಿದ್ದೆ. ಸೊ ಚಿಕನ್ ಪದಾರ್ಥ ಮಾಡಿ ಅಲ್ಲಿ ಬೇಯ್ತಾ ಇದೆ, ಆಗ್ತಾ ಇದೆ. ಸೊ ರಪ್ಪ ರಪ್ಪ ನಾನು ಆವಾಗ ಶೂಟ್ ಮಾಡಿಲ್ಲ ಗೈಸ್, ರಪ್ಪ ರಪ್ಪ ಮಾಡು ಅಂತೇಳಿ, because time ಕೂಡ 1 ಗಂಟೆ ಕಳೀತು, 1:20 ಆಗ್ತಾ ಬಂತು. ಸೊ ಹಾಗಾಗಿ ಮಳೆ ಇವಾಗ ಜಸ್ಟ್ ನಿಂತಿದೆ ಗೈಸ್. ಆ್ಯಂಡ್ ಅಡುಗೆ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಇದು ನೋಡಿ ಕಾಯ್ತಾ ಇದೆ, ಸಿ ಚಿಕನ್ ಅಲ್ವಾ, ಹಾಗಾಗಿ ಪರಿಮಳಕ್ಕೆ ಗೈಸ್, ಪರಿಮಳ. ನಿಂಗೆಂತ ಬೇಕು, ಎಂತ ಬೇಕು ನಿಂಗೆ? ಹಾಯ್ ಮಾಡು, ಹಾಯ್ ಹಾಯ್. ಥು. ನಾನು ಅದನ್ನ ಬೆಕ್ಕನ್ನು ಮುಟ್ಟಿದ ತಕ್ಷಣ ಕೈ ತೊಳ್ಕೊತೇನೆ. ಅದರದ್ದು ಚಿಕ್ಕ ಚಿಕ್ಕ ಇದಿರ್ತದಲ್ಲ ರೋಮ, ಅದು ಆಗಬಾರ್ದು ಅಂತೇಳಿ. ಪದಾರ್ಥ ಆಯಿತು. ನಾನು ಬೆಳಿಗ್ಗೆದು ದೋಸೆ ಇದೆ ಗೈಸ್, ಅದನ್ನೇ ತಿಂತಾ ಇದ್ದೇನೆ. ಆ್ಯಂಡ್ ಜಸ್ಟ್ ಆಗಿ ಒಂದು 5 ಮಿನಿಟ್ಸ್ ಹಾಕಿದಷ್ಟೇ ನೋಡಿ ಹೊಗೆ ಬರ್ತಾ ಇದೆ. ಸೊ ಯಾ, 1:45 ಆಯಿತು ಗೈಸ್. ಇನ್ನು ಊಟ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್.
Hello guys, good morning, welcome back. ಇವತ್ತು ಮಂಡೇ 8ನೇ ತಾರೀಕು. ಆ್ಯಂಡ್ ನಾನು ಹೋಗ್ತಿದ್ದೇನೆ ನೋಡಿ ಟೈಲರ್ ಹತ್ರ ಬಟ್ಟೆ ಇಟ್ಕೊಂಡು ಸ್ಟಿಚಿಂಗಿಗೆ. ಗೈಸ್, ಮಳೆ ಬರ್ತಿದೆ ಗೈಸ್. ಇದು ನೋಡಿ ನಮ್ದು ಅಂಗನವಾಡಿ ಸ್ಕೂಲ್ ಆ್ಯಂಡ್ ಇದೇ ಟೈಲರ್ ಮನೆ. ನಾನು ಹೋಗ್ತಾ ಇದ್ದೇನೆ. ಒಂದಾಗಿದ್ದನ್ನ ತೊಗೊಂಡು ಬಂದೆ ಗೈಸ್. ಇನ್ನು 3 ಡ್ರೆಸ್ ವಾಪಸ್ ಕೊಟ್ಟು ಬಂದೆ, ಸಂಜೆ ಆಗುತ್ತೆ ಅಂತೆ. ಆ್ಯಂಡ್ ನಿನ್ನೆ ವ್ಲಾಗ್ನ ನಾನು ಎಂತ ಕಂಟಿನ್ಯೂ ಮಾಡಿರಲಿಲ್ಲ, because ಎಂತ ಕಂಟೆಂಟ್ ಇರಲಿಲ್ಲಲ್ಲ, ಹಾಗಾಗಿ. ಸೊ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಆ್ಯಂಡ್ ನಂದು ಛತ್ರಿ ನೋಡಿ ಗೈಸ್ ಹೋಗಿದೆ, ಮಳೆ ಬರ್ತಾ ಇದೆ. ಸೊ ಹೋಗ್ತಾ ಇದ್ದೇನೆ. ಎಲ್ಲ ಮಳೆ ಬಂದಾಗಿದೆ ನೋಡಿ ಗೈಸ್, ಕಾಲಿಟ್ಟರೆ ಒಳಗೋಗ್ತದೆ. ಛತ್ರಿ ನಾಳ್ದು ಸಂಡೆ ತಗೋಬೇಕು ಗೈಸ್, ಛತ್ರಿ ಇಲ್ಲ ನಂದು, ಕಲ್ಲಡ್ಕದಲ್ಲಿದೆ ಛತ್ರಿ. ನಮ್ಮದು ಹಳೆ ಮನೆ ಬಿದ್ದಿದೆ ಗೈಸ್, ಒಂದು ಸೈಡ್ ಫುಲ್ಲು ಬಿದ್ದಿದೆ. ಅದು ಮಣ್ಣಿದು ಗೋಡೆ ಅಲ್ವಾ, ಹಳತ್ತು, ಅದಕ್ಕೊಂದು ಎಷ್ಟು ವರ್ಷ ಆಯ್ತೇನ ನೋಡಿ. ಸಿ ಈ ಸೈಡ್ ಬಿದ್ದಿದೆ, ಇನ್ನಿಷ್ಟಿದೆ, ಇದನ್ನು ಬೀಳ್ತದೆ ಗೈಸ್ ಸದ್ಯಕ್ಕೆ. ಗೈಸ್ ಹೋಗಿ ಬಂದೆ ನಾನು ಟೈಲರ್ ಮನೆಗೆ. ಆ್ಯಂಡ್ ದೊಡ್ಡಮ್ಮ ನೋಡಿ ಅವರ ಮಗಳದ್ದು ಚೂಡಿದಾರ್ ಹಾಕಿದ್ದಾರೆ ನೋಡಿ. ಮಗಳದ್ದು ಟಾಪನ್ನು ಕದ್ದುಕೊಂಡು ಬಂದದವರು,
ಕದ್ದುಕೊಂಡಲ್ಲ.
ಅದನ್ನು ಹಾಕಿದವರು. ಅದಕ್ಕೆ ನಾನು ಹೇಳುದು, ರಾತ್ರಿ ಆದರೆ ಪರವಾಗಿಲ್ಲ ಹಾಕಿ, ಬೆಳಿಗ್ಗೆ ನೈಟಿ ಹಾಕಿ ನೋಡ್ಲಿಕ್ಕಾಗಲ್ಲ ಅಂತ. ಸೊ ನಾನು ಇನ್ನೆರಡು ಡ್ರೆಸ್ ಇದೆ, ಅದನ್ನು ಕೊಟ್ಟು ಬಂದೆ ಗೈಸ್. ಇವತ್ತು ಸಹ ಎಂಥ ಕಂಟೆಂಟ್ ಇಲ್ಲ ನೋಡಿ. ಇದೆಲ್ಲ ಟಾಪ್ಸ್ ಸ್ವಲ್ಪ ಸ್ವಲ್ಪ ಕಟ್ ಮಾಡಲಿಕ್ಕೆ, ಒಂದು ಕೈ ಕಟ್ ಮಾಡಲಿಕ್ಕಿತ್ತು, ಇನ್ನೊಂದರಲ್ಲಿ ಸ್ವಲ್ಪ ಫಿಟ್ಟಿಂಗ್ ಮಾಡಲಿಕ್ಕಿತ್ತು, ಆ ಥರ ಎಲ್ಲ. ಸೊ ಇವತ್ತು ಸಹ ಕಂಟೆಂಟ್ ಎಂತಿಲ್ಲ ನೋಡೋ, ಕಂಟಿನ್ಯೂ ಮಾಡ್ತೇನೆ ವ್ಲಾಗ್ನ. Okay, keep watching. Time 1 ಗಂಟೆ ಆಗಿದೆ. ಆ್ಯಂಡ್ ಅನ್ನ ರೆಡಿ ಇದೆ, ಆ್ಯಂಡ್ ಬೀಟ್ರೋಟ್ ಪಲ್ಯ, ಆ್ಯಂಡ್ ಇದು ಪಾಯಸ ಗೈಸ್. ಮೊನ್ನೆದ್ದು ಹೆಸರುಬೇಳೆ ಕಡಲೆಬೇಳೆ ಉಳಿದಿತ್ತಲ್ಲ, ಅದನ್ನು ಮಾಡಿದ್ದು ಅಮ್ಮ. ಛೀ, ಪಾಯಸ ಹಾಕ್ಕೊಂಡು ಬಂದೆ ನಾನು ಸ್ವಲ್ಪ ಟೇಸ್ಟ್ ಮಾಡಲಿಕ್ಕೆ. ಊಟ ಮಾಡಿ ಪಾಯಸ ತಿಂತಾರೆ, ಬಟ್ ನಾನು ಫಸ್ಟಿಗೆ ಸ್ವಲ್ಪ ಪಾಯಸ ಹಾಕ್ಕೊಂಡು ಬಂದಿದ್ದೇನೆ ನೋಡು, ಟೇಸ್ಟ್ ಮಾಡುವ ಅಂತೇಳಿ. ಆ್ಯಂಡ್ ಮಳೆ ಇವಾಗ ಸ್ವಲ್ಪ ನಿಂತಿದೆ ಗೈಸ್ ನೋಡಿ, ಸ್ವಲ್ಪ ನಿಂತಿದೆ. ಪೊತ್ತನು ಪೊತ್ತನು ಗೈಸ್, ಬಿಸಿ ಇದೆ, ಬಿಸಿ ಇದೆ, ಬಿಸಿ ಇದೆ ನೋಡಿ ಗೈಸ್. ಏಯ್ ಇರುವೆ.
ಅದಕ್ಕೂ ಇಷ್ಟ ಆಗಿದೆ ನೋಡಿ, ತಿಂತಾ ಇದೆ ಪಾಯಸ. ಸೊ ನಾನು ಟೇಸ್ಟ್ ಮಾಡ್ತೀನಿ ಗೈಸ್. ಚೆನ್ನಾಗಿದೆ, ಜಾಸ್ತಿ ಸ್ವೀಟ್ ಇಲ್ಲ, ಮೀಡಿಯಮ್ ಇದೆ. ಅಪ್ಪು. ಏನದು ಏನದು ಬಾಬಿ, ಏನದು ಬಾಬಿ? Hello guys, good morning. Good morning ಅಲ್ಲ, sorry, good afternoon, because 12 o'clock ಆಯಿತು ಗೈಸ್. ಇವತ್ತು ಬುಧವಾರ, ಸಾರಿ ಬುಧವಾರ ಅಲ್ಲ, ಮಂಗಳವಾರ. ಸಂಡೇದು ವ್ಲಾಗ್, ಮಂಡೇದು ವ್ಲಾಗ್, ಇವತ್ತು ಟ್ಯೂಸ್ಡೇ ಗೈಸ್. ಸೊ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, because ನಿನ್ನೆ ಕೂಡ ಎಂಥ ಕಂಟೆಂಟ್ ಇರಲಿಲ್ಲ, ಇವತ್ತು ಕೂಡ ಕಂಟೆಂಟ್ ಇರಲಿಲ್ಲ. ಸೊ ವ್ಲಾಗ್ ಎಂಡ್ ಮಾಡುವ ಅಂತ ಅಂದ್ಕೊಂಡೆ. ಆ್ಯಂಡ್ ಮೀನು ತೊಗೊಂಡಿದ್ವಿ. ಸೊ ಅದನ್ನ ಮೀನೆಲ್ಲ ಕ್ಲೀನ್ ಮಾಡಿ, ಈ ಬೆಕ್ಕು ಬಿಡ್ತಾನೆ ಇಲ್ಲ ಗೈಸ್. ನಾನು ಮೀನು ಕ್ಲೀನ್ ಮಾಡಿದೆ ಅಲ್ಲ, ಸೊ ಅದೊಂಥರ ಎಷ್ಟು ತೊಳೆದ್ರೂ ಸ್ಮೆಲ್ ಅಲ್ವಾ ಗೈಸ್. ಸೊ ತುಂಬ ಧೂಳೆಲ್ಲ ಇತ್ತು ಗೈಸ್, ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಐಟಮ್ಸ್ ಎಲ್ಲ ಒರೆಸಿ ಇಟ್ಟದ್ದು.
ಇದೊಂದು simple vlog guys, 3 days ಇದ್ದು ವ್ಲಾಗ್ ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಇನ್ನು ಸಂಡೇ ಟೆಂಪಲ್ ಹೋದಾಗ ಸಿಗ್ತೇನೆ ನಾನು. ಆ್ಯಂಡ್ ಬ್ರದರ್ ಮತ್ತು ಸಚಿನ್ ಉಜಿರೆಯಲ್ಲಿ ಏನೋ ಕೆಲಸ ಇದೆ ಅಂತ ಹೋದರು. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching.